Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಒಂದು ರಿಕ್ವೆಸ್ಟೆಡ್ ರೆಸಿಪಿ ಮಾಡ್ತಾ ಇದ್ದೇನೆ. ಯಾರು ರಿಕ್ವೆಸ್ಟ್ ಮಾಡಿದ್ದು ಏನು ಅಂತ ನೆಕ್ಸ್ಟ್ ಹೇಳ್ತೇನೆ. ಅವ್ರು ಹೇಳಿದರು, ನೀವು ಎಲ್ಲಿದ್ದೀರಾ ಅಲ್ಲಿ ಸ್ಪೆಷಲ್ ಒಂದು ರೆಸಿಪಿ ಮಾಡಿ ತೋರಿಸಿ ಅಂತ. ಹಾಗಾಗಿ ನಾನು ಸೌತ್ ಕೆನರಾದಲ್ಲಿರೋದು ಗೊತ್ತೇ ಇದೆ ನಿಮಗೆ. ಹಾಗಾಗಿ ಇಲ್ಲಿಯ ಸ್ಪೆಷಲ್ ರೆಸಿಪಿ, ತುಂಬ ರೆಸಿಪಿಗಳಿವೆ, ಅದರಲ್ಲಿ ಯಾವುದು ಸ್ಪೆಷಲ್ ಇದೆ ಅದನ್ನು ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತೇನೆ. ಹಾಗಾಗಿ ಯಾವ ರೆಸಿಪಿ ಮತ್ತು ಯಾರು ರಿಕ್ವೆಸ್ಟ್ ಮಾಡಿದ್ದು ಅಂತ ಮುಂದೆ ಮುಂದೆ ನಿಮಗೆ ಹೇಳ್ತಾ ಹೋಗ್ತೇನೆ. ಹಾಗಾಗಿ ನೋಡ್ತಾ ಹೋಗಿ.
ಅದಕ್ಕೆ ಬೇಕಾಗಿ ತೊಂಡೆಕಾಯಿ ತೊಗೊಂಡಿದ್ದೇನೆ. ತೊಂಡೆಕಾಯಿ ಕಡಲೆ ಪಲ್ಯ. ಇಲ್ಲಿ ತುಳು ಭಾಷೆಯಲ್ಲಿ ತೊಂಡೆಕಾಯಿಗೆ ಮನೋಲಿ ಹೇಳ್ತಾರೆ. ಹಾಗೆ ಕೆಂಪು ಕಡಲೆಯನ್ನು ರಾತ್ರಿ ಇಡೀ ನೆನೆಸಿಟ್ಟಿದ್ದೇನೆ. ತೊಂಡೆಕಾಯಿನ ಹೀಗೆ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೇನೆ ಈ ರೀತಿಯಲ್ಲಿ. ಹಾಗೆ ಮಾಡೋದು ಇಲ್ಲಿ ಕೂಡ. ಹಾಗೆ ಕಾಯಿ ತುರಿ ಕೂಡ ರೆಡಿ ಇದೆ. ಈಗ ತೊಂಡೆಕಾಯಿಯನ್ನು ಸ್ವಲ್ಪ ಮಾತ್ರ ಉಪ್ಪಾಕಿ ಬೇಯಿಸ್ಕೋಬೇಕು ಸಪ್ರೇಟಾಗಿ. ಆಮೇಲೆ ಕಡಲೆಯನ್ನು ಕುಕ್ಕರಲ್ಲಿ ಸ್ವಲ್ಪ ಮಾತ್ರ ಉಪ್ಪಾಕಿ 2 ವಿಷಲ್ ಹಾಕಿಸ್ಬೇಕು. ಈಗ ಬಾಣಲೆಯಲ್ಲಿ ಸ್ವಲ್ಪ ಮಾತ್ರ ಎಣ್ಣೆ ಹಾಕಿ ಚೆನ್ನಾಗಿ ಒಣಮೆಣಸನ್ನು ಹುರ್ಕೋಬೇಕು, ಒಂದು 5-6 ಒಣಮೆಣಸನ್ನು. ಆಮೇಲೆ 2 ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ ಹಾಕಬೇಕು. ನಾನು 1.5 ಹಾಕಿದ್ದೇನೆ, ಸ್ಪೂನ್ ಸ್ವಲ್ಪ ದೊಡ್ಡದಿರೋದ್ರಿಂದ. ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, 1/4 ಟೀ ಸ್ಪೂನಷ್ಟು ಸಾಸಿವೆಯನ್ನು ಹಾಕಬೇಕು. ಮತ್ತು ಒಂದು ಚಿಟಿಕೆ ಮಾತ್ರ ಮೆಂತೆಯನ್ನು ಹಾಕಬೇಕು. ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಡಬೇಕು. ಇದನ್ನು ಪೌಡರ್ ಮಾಡಿಟ್ಕೊಳ್ಳಿಕ್ಕೆ ನಾವು ಯೂಸ್ ಮಾಡುವಂಥದ್ದು. ಈಗ ಕರಿಬೇವಿನ ಸೊಪ್ಪು ಕೂಡ ಹಾಕಿ ಫ್ರೈ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಮಟ್ಟಿಗೆ ಅರಿಶಿಣ ಕೂಡ ಹಾಕಿ ಆಮೇಲೆ ಚಿಕ್ಕ ಗಾತ್ರದ ಒಂದು ಹುಣಸೆ ಹಣ್ಣನ್ನು ಹಾಕಬೇಕು. ಈಗ ನೀರು ಹಾಕದೇನೆ ತರಿತರಿಯಾಗಿ ರುಬ್ಕೋಬೇಕು. ನೀರು ಹಾಕೋದು ಬೇಡ, ಯಾಕಂದರೆ ಪೌಡರ್ ಅಲ್ವಾ. ಈಗ ಕಾಯಿ ತುರಿಯನ್ನು ಕೂಡ ಹಾಕಬೇಕು. ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ತಾ ಇದ್ದೇನೆ, ತುಂಬ ಹಾಕಬೇಕಂತಿಲ್ಲ.
ಆ್ಯಕ್ಚುಲಿ ಇದಕ್ಕೆ ಕೆಲವರು ಕಾಯಿಯನ್ನು ಹುರ್ಕೋತಾರೆ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಕೂಡ ಹಾಕ್ತಾರೆ. ಸ್ವಲ್ಪ ಚೇಂಜಸ್ ಇರುತ್ತೆ. ಹಾಗೇನೇ ಅಲ್ವಾ, ಒಂದೊಂದು ಕಡೆ ಒಂದೊಂದು ಅಡುಗೆಯಲ್ಲಿ ಕೆಲವರು ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡಿ ಮಾಡ್ತಾರೆ. ಆದರೆ ಓವರ್ ಆಲ್ ಪ್ರೊಸೀಜರ್ ಏನಿದೆ, ಮೇನ್ ಪ್ರೊಸೀಜರ್ ಹೀಗೇನೆ ಅದು. ಹೀಗೆ ಪೌಡರ್ ಮಾಡಿಕೊಂಡು ಮತ್ತು ಯಾವುದೆಲ್ಲ ಫ್ರೈ ಮಾಡಬೇಕು, ಹೇಗೆ ಮಾಡಬೇಕು, ಅದೆಲ್ಲ ಕ್ರಮ ಒಂದೇ. ಆದರೆ ಸ್ವಲ್ಪ ಸ್ವಲ್ಪ ಚೇಂಜಸ್ ಇರುತ್ತೆ. ಯಾರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅಂದರೆ ಕೆಲವೊಂದು ಕಡೆ ದೇವಸ್ಥಾನದಲ್ಲಿ ಮಾಡುವಾಗ ಅದೆಲ್ಲ ಹಾಕಲ್ಲಲ್ವ, ಅದಕ್ಕೋಸ್ಕರ ಅಲ್ಲಿ ಮಾಡುವ ರೀತಿಯನ್ನು ನಾನು ಮಾಡಿ ತೋರಿಸ್ತಾ ಇದ್ದೇನೆ.
ಈಗ ಕಾಯಿ ತುರಿಯನ್ನು ಸೇರಿಸ್ಕೊಂಡು ಹೀಗೆ ರುಬ್ಬಿದ್ದೇವೆ, ನೀರು ಹಾಕಲೇ ಇಲ್ಲ. ಈ ರೀತಿ ತರಿತರಿಯಾಗಿ ರುಬ್ಕೋಬೇಕು. ಈಗ ಇನ್ನೊಮ್ಮೆ ಬಾಣಲೆಗೆ ಎಣ್ಣೆಯನ್ನು ಹಾಕಿ, ಕರಿಬೇವಿನ ಸೊಪ್ಪನ್ನು ಹಾಕಿ, ಒಣ ಮೆಣಸನ್ನು ಹಾಕಿ, ಸ್ವಲ್ಪ ಮಟ್ಟಿಗೆ ಉದ್ದಿನಬೇಳೆ ಸಾಸಿವೆ ಕೂಡ ಹಾಕಿ ಆಮೇಲೆ ಚೂರು ಇಂಗನ್ನು ಹಾಕಬೇಕು. ಪೌಡರ್ ಇಂಗಿದ್ರೆ ಒಳ್ಳೆಯದು, ನಮ್ಮ ಹತ್ರ ಗಟ್ಟಿ ಇಂಗಿರೋದು. ಅದರ ನಂತರ ಈ ರುಬ್ಬಿದ ಏನು ಪೌಡರ್ ಇದೆ ನೋಡಿ, ಅದನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಒಂದು ಸಲ ಫ್ರೈ ಮಾಡಬೇಕು ಒಂದು 2 ನಿಮಿಷ. ಆಮೇಲೆ ಮುಚ್ಚಿ ಬೇಯಿಸಬೇಕು. ನೀರು ಹಾಕಕ್ಕೆ ಹೋಗಬೇಡಿ, ಹಾಗೇ ಫ್ಲೇಮನ್ನು ಕೂಡ ಲೋದಲ್ಲೇ ಇಡಬೇಕು.
ಈಗ ಹೇಳ್ತೇನೆ, ಈ ರೆಸಿಪಿಯನ್ನು ರಿಕ್ವೆಸ್ಟ್ ಮಾಡಿದ್ದು the veg wonders channel ಅವರು ಸುಷ್ಮಾ ಅಂತ. ಅವರು ಲಾಸ್ಟ್ ಟೈಮ್ ನನ್ನ ವಿಡಿಯೋಕ್ಕೆ ಕಮೆಂಟ್ ಬರೆದಿದ್ದರು, ನೀವು ಎಲ್ಲಿದ್ದೀರಾ ಅಲ್ಲಿಯ ಸ್ಪೆಷಲ್ ರೆಸಿಪಿಯನ್ನು ಮಾಡಿ ತೋರಿಸಿ ಅಂತ. ಸೊ ಅವರಿಗೋಸ್ಕರ ಇವತ್ತಿನ ರೆಸಿಪಿ. ನಾನು ಸೌತ್ ಕೇಂದ್ರದಲ್ಲಿ ಇರೋದರಿಂದ ಸೌತ್ ಕೇಂದ್ರದಲ್ಲಿ ಯಾವುದೆಲ್ಲ ಅಡುಗೆ ಮಾಡ್ತಾರೆ ಅದರಲ್ಲಿ ಒಂದು ಅಡುಗೆನ ಇವತ್ತು ತೋರಿಸ್ತಾ ಇದ್ದೇನೆ. ಹಾಗಾಗಿ ಸುಷ್ಮಾ ಅವರೇ, ನಿಮಗೆ ಖುಷಿಯಾಗಿರ್ಬೋದು ಅಂತ ಅನ್ಕೋತೇನೆ. ಮತ್ತೇನೆಂದರೆ, thank you so much Sushma, ನನ್ನ ಎಲ್ಲ ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಕಮೆಂಟ್ ಕೂಡ ಹಾಕ್ತೀರಾ, ತುಂಬ ಖುಷಿಯಾಗತ್ತೆ. ಯಾಕಂದರೆ ದೊಡ್ಡ ಚಾನಲ್ಲವರು ಸಣ್ಣ ಚಾನಲ್ಲವರು ಎಲ್ಲರಿಗೂ ಕೂಡ ಸಪೋರ್ಟ್ ಅಗತ್ಯ ಇದೆ. ಹಾಗೆ ನಾವು ಯೂಟ್ಯೂಬರ್ಸ್ ಒಬ್ರಿಗೊಬ್ಬರು ಸಪೋರ್ಟ್ ಮಾಡಿಕೊಳ್ಳೇಬೇಕಲ್ವ. ಹಾಗಾಗಿ ನೀವು ಕೂಡ ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ ಖುಷಿಯಾಗತ್ತೆ. ನಾನು ಕೂಡ ನಿಮ್ಮ ಎಲ್ಲ ವೀಡಿಯೋಸನ್ನು ತಪ್ಪದೆ ನೋಡ್ತಾ ಇರ್ತೇನೆ.
ಆಯಿತು, ಒಂದು 2-3 ನಿಮಿಷ ಆಯಿತು, ಸ್ವಲ್ಪ ಬೆಂದ್ಕೊಂಡಿದೆ. ಈಗ ನಾವು ಬೇಯಿಸಿಟ್ಕೊಂಡಿದ್ದ ತೊಂಡೆಕಾಯಿ, ಕಡಲೆ ಎಲ್ಲನೂ ಕೂಡ ಸೇರಿಸ್ಬಿಡಬೇಕು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ.
ಸುಷ್ಮಾ ಅವರೇ, ಒಳ್ಳೆ ಪರಿಮಳ ಬರ್ತಿದೆ, ಚೆನ್ನಾಗಾಗತ್ತೆ ಪಲ್ಯ. ಇದು ಬೇಯುವಾಗಲೇ ಉಂಟಲ್ವ, ಎಷ್ಟು ಒಳ್ಳೆ ಫ್ಲೇವರ್ ಬರ್ತಿದೆ ಅಂದರೆ ಯಾವಾಗ ಊಟ ಮಾಡ್ತೇವೆ ಅಂತ ಆಗುತ್ತೆ.
ಲಾಸ್ಟಿಗೆ ಸ್ವಲ್ಪ ಬೆಲ್ಲ ಹಾಕಿ ಮಗ್ಚಿ ಬಿಟ್ಟರೆ ಆಯಿತು, ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ನಾವು ಜೋನಿ ಬೆಲ್ಲ ಹಾಕಿದ್ದೇವೆ, ನೀವು ಯಾವುದು ಸಹ ಹಾಕ್ಬೋದು. ಇನ್ನು ಗಟ್ಟಿ ಬೆಲ್ಲ ಇದ್ದರೆ ಮಿಕ್ಸಿ ಜಾರಲ್ಲಿ ಪೌಡರ್ ಮಾಡ್ಕೋತೀರಲ್ವ, ಹಾಗೆ ಹಾಕಿ ಪೌಡರ್ ಮಾಡ್ಕೊಬಿಟ್ರೆ ಆಯಿತು. ಅಂತೂ ಫೈನಲಿ ನಮ್ಮ ಸೌತ್ ಕೆನರಾದ ಕಡಲೆ ಮನೋಲಿ ಸುಕ್ಕ ಸಖತ್ತಾಗಿ ರೆಡಿಯಾಗೇ ಬಿಡ್ತು. ಫಸ್ಟ್ ಕ್ಲಾಸಾಗಿರುತ್ತೆ, ಚೆನ್ನಾಗಿರುತ್ತೆ ಪರಿಮಳ ಕೂಡ.
ಇದನ್ನು ಬರೀ ಅನ್ನಕ್ಕೊಂದೇ ಕಾಂಬಿನೇಷನ್ ಅಲ್ಲ, ದೋಸೆ, ಚಪಾತಿ, ರೊಟ್ಟಿ ಯಾವುದಕ್ಕೂ ಕೂಡ ನಂಚ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ.
ಇನ್ನೊಂದು ಬೆಸ್ಟ್ ವ್ಲಾಗೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.